ಆ, ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ ಎಚ್ ಬಿ ರಾಮನಗರ. ಬಂಧುಗಳೇ, ಸುಮಾರು ಜನ ನಮಗೆ ಕರೆಗಳ ಮುಖಾಂತರ ಮತ್ತೆ ಕಮೆಂಟ್ಗಳಲ್ಲಿ ಏನು ಮಾಡ್ತಾರೆ ಅಂದ್ರೆ, ಈ ಮುಖದಲ್ಲಿ ಬಂಗಾಗಿದೆ, ಮತ್ತೆ ನಮಗೆ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟು ಅಲ್ಲಿ ಕಲೆಗಳ ಥರ ಕೂತ್ಕೊಂಡಿದ್ದಾವೆ, ಮತ್ತೆ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ ಇದೆ, ಸೊ ಮುಖದಲ್ಲಿ ಗುಳ್ಳೆಗಳು ಬಂದು ಮಾರ್ಕ್ಸ್ ಕೂತ್ಕೊಂಡಿದ್ದಾವೆ. ಈ ಥರದ್ದು ಸಾಕಷ್ಟು ಈ ಮುಖದ ಒಂದು ಕಲೆ ಆಗಿರ್ಬೋದು, ಬಂಗಾಗಿರ್ಬೋದು, ಅಥವಾ ಎಲ್ಲ ಕಾಯಿಲೆ ಎಲ್ಲ ಒಂದು ಈ ಸಮಸ್ಯೆಗಳಿಗೆ ಒಂದೇನಾದ್ರು ರೆಮಿಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಸೊ ಇದಕ್ಕೆ ಒಂದು ಅದ್ಭುತವಾದಂಥ ಮತ್ತೆ ಶಾಶ್ವತವಾಗಿ ಪರಿಹಾರ ತಕ್ಕಂಥ ಒಂದು ಆ, ಇವತ್ತು ಒಂದು ರೆಮಿಡಿ ನೋಡ್ಕೊಂಡ್ ಬರೋಣ ಇವತ್ತೊಂದು ಮೂಲಿಕೆಯಿಂದ. ಸೊ ಇದಕ್ಕೆ ಕಕ್ಕೆ ಹೂ ಅಂತ ಹೇಳ್ತಾರೆ, ಅಂದ್ರೆ ಬ್ಯಾಟೆ ಮರ ಅಂತಾರೆ, ಸಂಸ್ಕೃತದಲ್ಲಿ ಅರ್ಗು ಅಂತಾರೆ. ಇದಕ್ಕೆ ಕಕ್ಕೆ ಹೂ ಅಂತ. ಇದು ಸುಮಾರು ನಿಮಗೆ ಏಪ್ರಿಲ್ ಇಂದ ಜೂನ್ವರೆಗೆ ನಿಮಗೆ ಕಾಡುಗಳಲ್ಲಿ ಇದು ನೋಡಕ್ ಸಿಗುತ್ತೆ. ಸೊ ಅದ್ರದ್ದು ಬಹುಶಃ ನಿಮಗೆ ಹಿಂದಿನ ಸಂಚಿಕೆಗಳೆಲ್ಲ ತೋರಿಸಿದಾಗೆ ಈ ಕಕ್ಕೆಕಾಯಿ ತರ ನುಗ್ಗೆಕಾಯಿ ತರ ಜೋತ್ ಬಿದ್ದಿರುತ್ತೆ. ಸೊ ಈ ಕಕ್ಕೆ ಹೂವನ್ನ ಸುಮಾರು ಈ ಕೊಬ್ಬರಿ ಎಣ್ಣೆಲಿ ಒಂದು ಆಯಿಲ್ ಮಾಡೋ ವಿಧಾನ ಹೇಳ್ಕೊಡ್ತೇನೆ. ಸುಮಾರು ಒಂದು ಲೀಟರ್ ಅಷ್ಟು ಕಕ್ಕೆ ಹೂವನ್ನ, ಒಂದು ಲೀಟರ್ ಅಷ್ಟು ನೀವು ಕೊಬ್ಬರಿ ಎಣ್ಣೆ ತಗೊಂಡ್ರೆ ಒಂದು ಐದಾರು ಹಿಡಿಯಷ್ಟು ಈ ಒಂದು ಕಕ್ಕೆ ಹೂವಿನ ಚಟ್ನಿ, ಆಮೇಲೆ ಒಂದು ಒಂದು ಎರಡು ಮೂರು ಕಾಲು ಕೆ ಜಿಯಷ್ಟು ಅಂದಾಜು ನಿಮಗೆ ಅಲೋವೆರಾ, ಆಮೇಲೆ ಕಸ್ತೂರಿ ಎಣ್ಣೆ ಸಹ ಕಸ್ತೂರಿ ಅರಿಶಿನ ಒಂದು ಮೂರ್ನಾಲ್ಕು ಚಮಚದಷ್ಟು ಹಾಕ್ಬಿಟ್ಟು ಏನು ಮಾಡಬೇಕು ಅಂದ್ರೆ, ಈ ಅಲೋವೆರಾ ಜೆಲ್ಲು ಮತ್ತೆ ಈ ಕಕ್ಕೆ ಹೂವು ಹಸಿದು ಸಿಕ್ಕಾಗ ಹಸಿದು, ಮತ್ತೆ ಒಣಗಿಸಿರೋದು ನೆರಳಲ್ಲಿ ಒಣಗಿಸಿದಾದ್ರೂ ಪರವಾಗಿಲ್ಲ, ಎಣ್ಣೆನ ನಿಧಾನ ಈ ಚಿಮಣಿ ಥರ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಈ ಕಕ್ಕೆ ಹೂವಿನಲ್ಲಿ ಮತ್ತೆ ಈ- ಈ ಅರಿಶಿಣದಲ್ಲಿ, ಕಸ್ತೂರಿ ಅರಿಶಿಣದಲ್ಲಿ ಮತ್ತೆ ಈ ಒಂದು ಅಲೋವೆರಾದಲ್ಲಿರ್ತಕ್ಕಂಥ ಔಷಧಿ ಗುಣಗಳೆಲ್ಲ ಈ ಒಂದು ಎಣ್ಣೆಗೆ ಟ್ರಾನ್ಸ್ಫರ್ ಆಗೋವರೆಗೆ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ನಿತ್ಯ ರಾತ್ರಿ ಮಲಗಬೇಕಾದ್ರೆ ನೀವು ಮುಖಕ್ಕೆ ಲೇಪನ ಮಾಡ್ಕೊಂಡು ಆ, ಲೇಪನ ಮಾಡಿಕೊಂಡು ಇದ್ರೆ ನಮ್ಗೆ ಏನಾಗುತ್ತೆ, ಈ ಮುಖದಲ್ಲಿರೋ ಕಪ್ಪು ಕಲೆಗಳು, ಬಂಗು, ಮತ್ತೆ ಕಣ್ಣಿನ ಹತ್ರ ಇರ್ತಕ್ಕಂಥ ಮಾರ್ಕ್ಸ್, ಮತ್ತೆ ಈ ಪಿಂಪಲ್ ಆಗಿರೋ ಮಾರ್ಕ್ಸ್ ಎಲ್ಲ ಸಂಪೂರ್ಣವಾಗಿ ಗುಣವಾಗ್ತದೆ ಸ್ನೇಹಿತರೆ. ಸೊ ಇದಕ್ಕೆ ಸ್ವರ್ಣ ಮಂಜರಿ ಅಂತ ಹೇಳ್ತಾರೆ. ಸ್ವರ್ಣ ಮಂಜರಿ ಅಂದ್ರೆ ಸ್ವರ್ಣ ಅಂದ್ರೆ ಬಂಗಾರ, ಅಂದ್ರೆ ನಮ್ಮ ಶರೀರದ ಒಂದು ಬಣ್ಣ ಈ ಹೂವಿನಿಂದ ಮಾಡಿರ್ತಕ್ಕಂಥ ಎಣ್ಣೆನ ಬಳಸ್ಕೊಂಡ್ರೆ ಶರೀರದ ಬಣ್ಣ ಬಂಗಾರದ ಬಣ್ಣಕ್ಕೆ ಟರ್ನ್ ಆಗುತ್ತೆ ಅಂತಿದೆ ಸ್ನೇಹಿತರೆ. ಸೊ ಆ ಥರದ ಸಮಸ್ಯೆ ಇರೋರು ಯಾರು ನಿಮಗೆ ಇದನ್ನು ಮಾಡ್ಕೊಳಕ್ಕಾಗಲ್ಲ ಅನ್ನೋರು ನೇರವಾಗಿ ಸಂಪರ್ಕ ಮಾಡಿ ನೀವು ಈ ಎಣ್ಣೆನ ತರಿಸ್ಕೊಂಡು ನಿಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚು ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.